ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ಸೌಂದರ್ಯಲಹರಿಯ ಸ್ತೋತ್ರಗಳು ಹಾಗೂ ಅದರ ಅರ್ಥಗಳನ್ನು ಹಾಕ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿದರೆ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಿ.
ಶ್ಲೋಕ ಐವತ್ತೊಂದು ಐವತ್ತೆರಡು. ಶಿವೇ ಶೃಂಗಾರಾರ್ದ್ರ ತದಿತರ ಜನೇ ಕುತ್ಸನ ಪರಾ ಸರೋಷಾ ಗಂಗಾಯಾಂ ಗಿರಿಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತಾ ಸರಸಿರುಹ ಸೌಭಾಗ್ಯಜಯಿನಿ ಸಖೀಷು ಸ್ಮೇರಾತೆ ಮಯಿ ಜನನಿ ದೃಷ್ಟಿಃ ಸಕರುಣಾ ಗತೆ ಕರ್ಣಾಭ್ಯರ್ಣಂ ಗರುತ ಇವ ಪಕ್ಷ್ಮಾಣಿ ದಧತಿ ಪುರಾಂಭೇತುಶ್ಚಿತ್ತ ಪ್ರಶಮರಸವಿದ್ರಾವಣಫಲೇ ಇಮೇ ನೇತ್ರೇ ಗೋತ್ರಾಧರಪತಿಕುಲೋತ್ತಂಸಕಲಿಕೆ ತವಾಕರ್ಣಾಕೃಷ್ಟಸ್ಮರಶರವಿಲಾಸಂ ಕಲಯತಃ.
ಶ್ಲೋಕ ಐವತ್ತೊಂದರ ಅರ್ಥ. ಹೇ ಮಾತೆ, ಸಜ್ಜನರಲ್ಲಿ ನಿನ್ನ ದೃಷ್ಟಿ ಮಂಗಲಕರವಾಗಿದೆ, ಇತರರಲ್ಲಿ ಉದಾಸೀನವಾಗಿದೆ. ಗಂಗೆಯೊಡನೆ ನಿನಗೆ ರೋಷವಿದೆ, ಶಿವನ ಹಣೆಗಣ್ಣಿನಲ್ಲಿ ಆಶ್ಚರ್ಯವಿದೆ, ಆತನ ನಾಗಾಭರಣಗಳನ್ನು ಕಂಡು ನಿನಗೆ ಭಯವಿದೆ. ತಾವರೆಗಳಿಗೆ ನಿನ್ನಿಂದ ರಕ್ತವರ್ಣ ಉಂಟಾಗಿದೆಯೇನೋ, ಜೊತೆಗಾತಿಯರಲ್ಲಿ ಹಾಸ್ಯರಸದಿಂದ ಹಾಗೂ ಭಕ್ತನಾದ ನನ್ನಲ್ಲಿ ಕರುಣಾರಸದಂತಿದೆ. ಶ್ಲೋಕ ಐವತ್ತೆರಡರ ಅರ್ಥ. ಹೇ ಹಿಮಗಿರಿಗೆ ಕೀರ್ತಿ ತರುವ ಪುತ್ರಿ, ಕಿವಿಗಳಿಗೆ ಅತೀ ಸಮೀಪದಲ್ಲಿರುವ ಕಣ್ಣುಗಳ ರೆಪ್ಪೆಗಳು ತ್ರಿಪುರಾಂತಕ ಹರನ ಮನಸ್ಸು ಕಲಕುವ ಸಾಧನವಾದ ಮದನನ ಬಾಣದಂತಿವೆ.
ಶ್ಲೋಕ ಐವತ್ಮೂರು ಐವತ್ನಾಲ್ಕು. ವಿಭಕ್ತತ್ರೈವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರತ್ರಿತಯಮಿದಮೀಶಾನದಯಿತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣ ಹರಿರುದ್ರಾನುಪರತಾಂ ರಜಸ್ಸತ್ವಂ ಬಿಭ್ರತು ತಮ ಇತಿ ಗುಣಾನಾಂ ತ್ರಯಮಿವ ಪವಿತ್ರೀಕರ್ತುಂ ನಃ ಪಶುಪತಿ ಪರಾಧೀನ ಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಲಶ್ಯಾಮರುಚಿಭಿಃ ನದಶೋಣೋ ಗಂಗಾ ತಪನತನಯತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದಮನಘಂ.
ಶ್ಲೋಕ ಐವತ್ಮೂರರ ಅರ್ಥ. ಹೇ ಭಗವತಿ, ನೀನು ಕಾಡಿಗೆ ಧರಿಸಿರುವುದರಿಂದ ನಿನ್ನ ಮೂರು ಕಣ್ಣುಗಳು ಮೂರು ವರ್ಣಗಳಾಗಿ ಕೆಂಪು, ಬಿಳಿ, ಕಪ್ಪಾಗಿ ವಿಭಜಿಸಲ್ಪಟ್ಟಿವೆ. ಇದು ಸತ್ವ, ರಜಸ್, ತಮಸ್ ಗುಣಗಳಿಂದ ಜಗತ್ ಸೃಷ್ಟಿಯಾದುದನ್ನು ಸೂಚಿಸಿ ಸೃಷ್ಟಿ, ಸ್ಥಿತಿ, ಲಯ ಶಕ್ತಿಗಳ ದ್ಯೋತಕಗಳಾಗಿವೆ. ಶ್ಲೋಕ ಐವತ್ನಾಲ್ಕರ ಅರ್ಥ. ಪರಶಿವನಲ್ಲಿ ಆಸಕ್ತಳಾದ ಹೇ ಭಗವತಿ, ನಿನ್ನ ದಯಾಪೂರಿತವಾದ ಕಣ್ಣುಗಳು ಕೆಂಪು, ಬಿಳುಪು ಹಾಗೂ ಕಪ್ಪು ವರ್ಣಗಳನ್ನು ತಳೆದು ಶೋಣ, ಗಂಗಾ, ಯಮುನೆಯರ ಸಂಗಮ ರೂಪದಲ್ಲಿ ನಮ್ಮನ್ನು ಪವಿತ್ರ ಮಾಡುವೆ.
ಶ್ಲೋಕ ಐವತ್ತೈದು ಐವತ್ತಾರು. ನಿಮೇಶೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯತನಯೇ ತ್ವದುನ್ಮೇಷಾಜ್ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷಾಸ್ತವ ದೃಶಃ. ತವಾಪರ್ಣೇ ಕರ್ಣೇ ಜಪನಯನ ಪೈಶೂನ್ಯಚಕಿತಾ ನಿಲೀಯಂತೆ ತೋಯೇ ನಿಯತಮನಿಮೇಷಾಶಫರಿಕಾಃ. ಇಯಂಚ ಶ್ರೀರ್ಬದ್ಧಚ್ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೇ ನಿಶಿ ಚ ವಿಘಟಯ್ಯ ಪ್ರವಿಶತಿ.
ಶ್ಲೋಕ ಐವತ್ತೈದರ ಅರ್ಥ. ಹೇ ಪಾರ್ವತಿ, ನಿನ್ನ ಕಣ್ಣು ರೆಪ್ಪೆಗಳು ಮುಚ್ಚಿ ತೆಗೆಯುವುದೇ ಜಗತ್ತಿನ ಪ್ರಳಯ ಉತ್ಪತ್ತಿಗಳನ್ನು ಸೂಚಿಸುತ್ತದೆಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದ್ದರಿಂದ ನೀನು ಕಣ್ಣು ತೆರೆಯುವುದರಿಂದ ಉತ್ಪನ್ನವಾದ ಜಗತ್ತನ್ನು ಪ್ರಳಯದಿಂದ ರಕ್ಷಿಸಲು ನೀನು ಸದಾ ಕಣ್ಣು ತೆರೆದಿರುತ್ತೀಯೆಂದು ನನ್ನ ಊಹೆಯಾಗಿದೆ. ಶ್ಲೋಕ ಐವತ್ತಾರರ ಅರ್ಥ. ಹೇ ಅಪರ್ಣೆ, ನಿನ್ನ ಕಿವಿಯ ಬಿಳಿಯ ಕಣ್ಣುಗಳು ತಮ್ಮ ಮೇಲೆ ದೂರು ಹೇಳುತ್ತದೆಂಬ ಭಯದಿಂದ ಹೆಣ್ಣು ಮೀನುಗಳು ನೀರಿನಲ್ಲಿ ಮುಳುಗಿ ಕಣ್ಮರೆಯಾಗುತ್ತವೆ. ನಿನ್ನ ಕಂಗಳೊಳಗಿನ ಲಕ್ಷ್ಮಿ ಬೆಳಗಿನಲ್ಲಿ ಕನ್ನೈದಿಲೆಗಳನ್ನು ಬಿಟ್ಟು ಬಂದು ಸಂಜೆ ಮತ್ತೆ ಅದರೊಳಗೆ ಪ್ರವೇಶಿಸುತ್ತಾಳೆ.
ಶ್ಲೋಕ ಐವತ್ತೇಳು ಐವತ್ತೆಂಟು. ದೃಶಾದ್ರಾಘೀಯಸ್ಯ ದರದನಿತ ನೀಲೋತ್ಪಲರುಚಾ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೇ. ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತಾ ವನೇ ವಾ ಹರ್ಮ್ಯೇ ವಾ ಸಮಕರನಿಪಾತೋ ಹಿಮಕರಃ. ಅರಾಲಂ ತೇ ಪಾಲೀಯುಗಲಮಗರಾಜನ್ಯತನಯೇ ನ ಕೇಶಾಮಾಧತ್ತೆ ಕುಸುಮಶರಕೋದಂಡಕುತುಕಂ. ತಿರಶ್ಚೀನೋ ಯತ್ರ ಶ್ರವಣಪಥಮುಲ್ಲಂಘ್ಯ ವಿಲಸನ್ ಅಪಾಂಗೌ ವ್ಯಾಸಂಗೋ ದಿಶತಿ ಶರಸಂಧಾನಧಿಷಣಾಂ.
ಶ್ಲೋಕ ಐವತ್ತೇಳರ ಅರ್ಥ. ಹೇ ಶಿವೆ, ಉದ್ದವೂ ತುಸು ಅರಳಿರುವ ಕನ್ನೈದಿಲೆಯ ಶೋಭೆಯುಳ್ಳ ನಿನ್ನ ಕಡೆಗಣ್ಣೋಟದಿಂದ ದೂರನೂ ಧೀರನೂ ಆದ ನನ್ನನ್ನು ಸ್ನಾನ ಮಾಡಿಸು. ನಾನು ಇಷ್ಟರಿಂದಲೇ ಧನ್ಯ, ನಿನಗೇನೂ ಇದರಿಂದ ಹಾನಿ ಇಲ್ಲವಲ್ಲ. ಚಂದ್ರನು ತನ್ನ ಕಿರಣಗಳನ್ನು ಮಾಳಿಗೆಯ ಮೇಲೆ ಪಸರಿಸಿದಂತೆ ಕಾಡಿನಲ್ಲೂ ಸಮಾನವಾಗಿ ಬೀರುವುದಿಲ್ಲವೇ? ಶ್ಲೋಕ ಐವತ್ತೆಂಟರ ಅರ್ಥ. ಹೇ ಪಾರ್ವತಿ, ನಿನ್ನ ಕಣ್ಣು ಕಿವಿಗಳ ಮಧ್ಯಭಾಗದ ಡೊಂಕ್ ಡೊಂಕು ಕಾಮನಬಿಲ್ಲಿನ ಸೌಭಾಗ್ಯವನ್ನು ಯಾರಿಗೆ ತಾನೇ ಉಂಟು ಮಾಡುವುದಿಲ್ಲ? ನಿನ್ನ ಓರೆಗಣ್ಣಿನ ಓಟ ಅಡ್ಡಲಾಗಿರುವುದರಿಂದ ಕಿವಿಯನ್ನು ದಾಟಿ ಬಿಲ್ಲನ್ನು ಹೂಡಿದ ಬಾಣವೋ ಎಂಬಂತೆ ಸ್ಫುರಿಸುವ ಭ್ರಾಂತಿಯನ್ನುಂಟು ಮಾಡುತ್ತಿದೆ.
ಶ್ಲೋಕ ಐವತ್ತೊಂಬತ್ತು ಅರವತ್ತು. ಸ್ಫುರದ್ಗಂಡಾ ಭೋಗ ಪ್ರತಿಫಲಿತ ತಾಟಂಕಯುಗಲಂ ಚತುಶ್ಚಕ್ರಂ ಮನ್ಯೇ ತವ ಮುಖಮಿದಂ ಮನ್ಮಥರಥಂ. ಯಮಾರುಹ್ಯದೃಹ್ಯತ್ಯವನಿರಥಮರ್ಕೇಂದು ಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ. ಸರಸ್ವತ್ಯಾಃ ಸೂಕ್ತೀಃ ಅಮೃತಲಹರೀ ಕೌಶಲಹರೀಃ ಪಿಬಂತ್ಯಾಃ ಶರ್ವಾಣಿ ಶ್ರವಣಚುಲುಕಾಭ್ಯಾಮವಿರಲಂ. ಚಮತ್ಕಾರಶ್ಲಾಘಾಚಲಿತಶಿರಸಃ ಕುಂಡಲಗಣೋ ಝಣತ್ಕಾರೈಸ್ತಾರೈಃ ಪ್ರತಿವಚನಮಾಚಷ್ಟ ಇವ ತೇ.
ಶ್ಲೋಕ ಐವತ್ತೊಂಬತ್ತರ ಅರ್ಥ. ಹೇ ಭಗವತಿ, ನಿನ್ನ ಕೆನ್ನೆಯ ಮೇಲೆ ಬಿಂಬಿಸುವ ಓಲೆಗಳುಳ್ಳ ನಿನ್ನ ಮುಖವನ್ನು ನಾಲ್ಕು ಚಕ್ರಗಳುಳ್ಳ ಮನ್ಮಥನ ರಥವೆಂದು ಭಾವಿಸುತ್ತೇನೆ. ಈ ರಥವನ್ನೇರಿದ ಮನ್ಮಥನು ಸೂರ್ಯಚಂದ್ರರೇ ಗಾಲಿಗಳಾಗಿ ಉಳ್ಳ ಭೂಮಿ ಎಂಬ ಸುಸಜ್ಜಿತ ರಥದಲ್ಲಿ ಕುಳಿತ ಭೂತಗಣಗಳ ಒಡೆಯ ಪರಶಿವನನ್ನು ಎದುರಿಸುತ್ತಾನೆ. ಶ್ಲೋಕ ಅರವತ್ತರ ಅರ್ಥ. ಶಿವಪ್ರಿಯೆ, ಸರಸ್ವತಿಯು ನಿನ್ನನ್ನು ಕುರಿತು ಮಾಡಿದ ಅಮೃತ ಸದೃಶ ಸ್ತೋತ್ರವನ್ನಾಲಿಸಿದ ನೀನು ಮೆಚ್ಚುಗೆಯಿಂದ ತಲೆಯಾಡಿಸಿದಾಗ ಓಲಾಡುವ ಕಿವಿಯೋಲೆಗಳು ತಮ್ಮ ಝಣತ್ಕಾರದಿಂದ ಇದಕ್ಕೆ ಪ್ರತ್ಯುತ್ತರ ನೀಡಿದಂತಿರುತ್ತವೆ.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ. ಧನ್ಯವಾದಗಳು.